ನಾನ್ ಲಾಯರ್ ಆಗಿದ್ದಾಗ, when I was a lawyer, there was a judge by name Parameshwaran Krishnamurthy ಅಂತ. He was from Kerala. And ನಮ್ಮಿಂದ ಜಸ್ಟಿಸ್ ಸಿ ಎನ್ ಅಶ್ವಥ್ ನಾರಾಯಣ ರಾವ್ ಇವರು ಡಿವಿಷನ್ ಬೆಂಚ್ ಅಲ್ಲಿ ಕೂತ್ರು. ಎಂಟು ತಿಂಗಳು ಈ ಬೆಂಚ್ ಕಂಟಿನ್ಯೂ ಆಯ್ತು. ಸುಮಾರು ಎರಡ್ ಸಾವಿರದ ಎರಡ್ ನೂರು ಮ್ಯಾಟರ್ಸ್ ಎಂಟು ತಿಂಗಳಲ್ಲಿ ಮುಗಿದು, division bench R F S. ಹಾಗೆ ನೀವು ಒಂದು ಟೈಟ್ ಆಗಿ ಕೊಟ್ರೆ ಗೊತ್ತಾಗತ್ತೆ. ಬೇ ಮುಚ್ಚುಮರೆ ಏನಿಲ್ಲ. ತಾವು ಕೂಡ ಫೇರ್ ಆಗಿದ್ದೀರಿ, ಸೀನಿಯರ್ ಕೌನ್ಸಿಲ್ ಆಗಿದ್ದೀರಿ ಈಗ. By pending by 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 a matter being pending before a court of law, one party is always at the benefit. So being a lawyer representing that party, you'd only be interested in seeing that the matter is kept pending for some more time, for whatever be the reasons. That is ವಕೀಲರ ಧರ್ಮನೂ ಕೂಡ ಹೌದು. ನಾವೇನ್ ಬೇಡ ಅನ್ನಲ್ಲ. ನಾನ್ ಲಾಯರ್ ಆಗಿದ್ದಾಗ ಇವನ್ನೆಲ್ಲ ಪಾಲನೆ ಮಾಡಿದ್ರೆ ನೀವು ಪಾಲನೆ ಮಾಡ್ತೀರಿ, ಅವರು ಮಾಡ್ತಾರೆ, ತಪ್ಪೇನಿಲ್ಲ. ವಿಧಿ ಇಲ್ಲ, ಇವ್ರ ಮುಂದೆ ನಡೆಸಲೇಬೇಕು, ನಾಳೆ ಆಗಲ್ಲ, ಇನ್ ಟೈಮ್ ಸಿಕ್ಕೋದಿಲ್ಲ ಇದ್ರಲ್ಲಿ ಅನ್ನೋ ಸ್ಟೇಜಿಗೆ ಬಂದಾಗ್ಲೇ ರೆಡಿ ಆಗುತ್ತೆ. ಅಲ್ಲಿ ತನಕ ನಡೀತಾ ಇರುತ್ತೆ, ನಡ್ಕೊಂಡು ಹೋಗ್ಲಿ. ಹಂಗಾದ್ಮೇಲೆ ಏನಾಗುತ್ತೆ? ನೀವು ಎರಡರಷ್ಟು ಮೂರರಷ್ಟು ಕಂಟಿನ್ಯೂಸ್ ಆಗಿ ಇವರೇ ಇರ್ತಾರೆ ಅನ್ನೋದು ಗಮನಕ್ಕೆ ಬಂದ್ರೆ ವಕೀಲರಿಗೆ ತಯಾರಾಗಿ ಬರ್ತಾರೆ. ನೀವು ಆರು ವಾರಕ್ಕೋ ಎಂಟು ವಾರಕ್ಕೋ ಹತ್ತು ವಾರಕ್ಕೋ ಸೀಮಿತಗೊಳಿಸ್ಬಿಟ್ರೆ ಅಷ್ಟಕ್ಕಷ್ಟೇ. ಹೆಂಗೋ ಒಂದ್ ಎರಡು ವಾರ ಟೈಮ್ ಕೇಳಿದ್ರೆ ಆಯ್ತು. ಎಲ್ಲ ಮ್ಯಾಟ್ರಲ್ಲೂ ಒಬ್ರಲ್ಲ ಒಬ್ರು ಸತ್ತಿರ್ತಾರೆ. ಒಂದೆಲ್ಲಾರು ಅಪ್ಲಿಕೇಶನ್ ಹಾಕ್ರೆ ರೋಸ್ಟರ್ ಬಿಟ್ಟೋಯ್ತು, ಆಗೋಯ್ತಲ್ಲ ಅಲ್ಲಿ. ಹಾಗಾಗಿ ಅದನ್ನ ಬಹಳ ಅಟ್ಯಾಚ್ ಮಾಡೋದ್ ಬೇಡ. ಯಾವ್ದನ್ನ ಆನರಬಲ್ the chief justice ಅವರು ಏನ್ ಕೊಡ್ತಾರೋ ಆ ರೋಸ್ಟರ್ನ ಚೆನ್ನಾಗಿ ಮಾಡೋಣ, ಏನ್ ತೊಂದ್ರೆ ಇಲ್ಲ. ಹಾ. ಇಲ್ಲ, ಅವ್ರು ಹತ್ತಂತ ಹೇಳಿಲ್ಲ, ನಾಲ್ಕು ಅಂತ ಹೇಳಿದ್ರು ಅವ್ರು. ನೀವ್ ಇಪ್ಪತ್ತು ಗುಂಟೆ ಅಂತ ಕೇಳಿದ್ರಿ. ಇಲ್ಲ ಇಲ್ಲ, ಕೇಳಿ ಇಲ್ಲಿ. ನಿನ್ನೆ ಅವ್ರು ನಾಲ್ಕು ಗುಂಟೆ ಅಂತ ಹೇಳಿದ್ರು, ನಿಮ್ಮವ್ರು ಇಪ್ಪತ್ತು ಗುಂಟೆ ಒಬ್ಬೊಬ್ರಿಗೆ ಬೇಕು ಅಂತ ಕೇಳಿದ್ರು. ಅಂದ್ರೆ ಒಂದ್ ಎಕರೆ ಬೇಕು ಅಂತ, ಒಂದ್ ಎಕರೆ ಬೇಕು ಅಂತ ತಮ್ಮ ಅಪಲೆಂಟ್ಸ್ ಕೇಳಿದ್ರು ಇಬ್ಬರು ಸೇರಿ. ಅವರು ನಾಕ್ ನಾಲ್ಕು ಗುಂಟೆ ಕೊಡ್ತೀವಿ ಅಂದ್ರು. ನಾನಂದೆ ಇದು ತೀರಾ ಕಡಿಮೆ ಆಗತ್ತೆ ರೀ, ಒಂದ್ ಎಕರೆ ಅವ್ರು ಕೇಳ್ತಿರುವಾಗ ನಾಲ್ಕು ಗುಂಟೆ ನೀವು ಅಂದ್ರೆ ಎಂಟು ಗುಂಟೆ ಇಬ್ಬರಿಂದ ಸೇರಾಯ್ತು, ಅದಕ್ಕೆ ಯಾಕೆ ಅದನ್ನ ಕೊಡ್ಬೇಕು ಯಾಕೆ ಅಂತದನ್ನ ಬೇಡ ಬೇಡ, ಮೆರಿಟ್ಸ್ ಮೇಲೆ ಮಾಡೋಣ. ನಾನು ಒಪ್ಪಿಸಿ ಇನ್ನೊಂದೊಂದು ಗುಂಟೆ ಕೊಡಿಸ್ತೀನಿ ಅಂದ್ರು. ಅಲ್ಲಿಗೆ ಹತ್ತು ಗುಂಟೆ ಇಬ್ರಿಗೆ ಸೇರಿ ಅಂತ. ನಾನು ಹೇಳಿದೆ ಹತ್ತತ್ತು ಗುಂಟೆ ಒಬ್ಬರಿಗೆ ಕೊಡಿಸ್ತೀನಿ ಅಂತಂದೆ. ಮೊದ್ಲು ಎಂಟೆಂಟು ಗುಂಟೆ ಅಂತ ಆಯ್ತು, ಆಮೇಲೆ ಹತ್ತತ್ತು ಗುಂಟೆ ಒಬ್ಬೊಬ್ಬರು ಕೊಡ್ತೀನಿ ಅಂದ್ರೆ ಅರ್ಧ ಎಕರೆ ಆಗತ್ತೆ, it's A good deal ಅಂತ ನಾನು ಅವ್ರಿಗೆ ಹೇಳಿದೆ. ನಮ್ಮ ಕಕ್ಷಿಗಾರನ ಕೇಳಿ ಹೇಳ್ತೀನಿ ಅಂತ ಹೇಳಿ ಹೇಳಿದ್ರು. ಇವತ್ತು ಹತ್ತತ್ತು ಗುಂಟೆ ಒಬ್ಬೊಬ್ಬರಿಗಾದ್ರೆ ಒಪ್ಪಿಗೆ ಇದೆ ಅಂತ ಹೇಳ್ತಾರೆ. ಹನ್ನೆರಡು ಗುಂಟೆ ಮಾಡ್ತೀರಾ ನೋಡಿ ಒಬ್ಬೊಬ್ಬರಿಗೆ, ಮುಗ್ದೋಗುತ್ತೆ ಇವತ್ತಿಗೆ. ಹಾ, ಮುಗಿಸ್ಬಿಡಿ ಮುಗಿಸ್ಬಿಡಿ. ಬಾಪ ರಾಜ್ಕುಮಾರ.
ಇಲ್ಲಿ ಮುಗ್ದೋಗುತ್ತಪ್ಪ ಅಣ್ಣಯ್ಯ. ಡನ್. ಜಾಯಿಂಟ್ ಮೆಮೊ ಹಾಕ್ಬಿಡಿ. ಜಾಯಿಂಟ್ ಮೆಮೊ ಹಾಕ್ಬಿಡಿ.
ಯಾವ ಕಡೆ ಪೋರ್ಷನ್ ಕೇಳಿ.
ಅದೆಲ್ಲ ನೋಡ್ಕೊಂಡು ಜಾಯಿಂಟ್ ಮೆಮೊ ಹಾಕ್ಬಿಡಿ. ಯಾ ನೀವು ನೀವು ಅದು ನಮ್ಗೇನ್ ಹೇಳೋದ್ ಬೇಡ. ಪಾಪ ಅವ್ರವ್ರು ಒದ್ದಾಡ್ಕೊಂಡಿದ್ದಾರೆ, ಇಷ್ಟ ದಿನ ಆಗಿದೆ, ಒಂದ್ ಬಗೆ ಹರಿದಿದೆ ಗಣೇಶನ ಹಬ್ಬದ ಮುಂದೆ. ಒಳ್ಳೇದಾಯ್ತು, ಮುಗ್ದೋಗ್ಲಿ. ಹಾ, ಇವಾಗ ನಾ- ಇವತ್ತು ಹಾಕ್ತೀರಾ, ನಾಳೆ ಹಾಕ್ತೀರಾ? ನೋಡಿ ನೋಡಿ, ಯಾವತ್ತು ಹಾಕ್ತೀರಾ ಹೇಳಿ. ಟ್ವೆಂಟಿಯತ್ ಇಟ್ಕೊಳ್ಳಿ. ಹಾ, at request of both to report the settlement, relist this matter on twentieth.